ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, Mahindra Bolero ಯಾವುದು ಗಾಡಿ?
ಪವರ್ ಪ್ಲಸ್ ರೀ.
ಯಾವುದು?
Power plus, power plus.
Power plus Mahindra ಬೊಲೆರೋನಾ?
ಹ್ಞೂ. ಹಾಂ, ಡಬಲ್
ಮಾಡಲ್ ಎಷ್ಟು ಗಾಡಿ? ಗಾಡಿ ಮಾಡಲ್ ಎಷ್ಟು?
ತೊಂದರೆ ಮಾಡಲ್ಲ.
ಓನರ್ ಎಷ್ಟಾಗಿದ್ರಣ್ಣ?
ಮೂರನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಏನಿಲ್ಲ ಗಾಡಿ.
ಇನ್ಸೂರೆನ್ಸ್, FC, tax?
ಎಲ್ಲ ಕಟ್ಟಿದೆ ಅಣ್ಣ.
ಎಲ್ಲ ಕಟ್ಟಿದ್ದೀರಾ. ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,10,000 ಇದೆ ಅಣ್ಣ.
ಟೈರ್ ಕಂಡೀಷನ್?
ಐದು ಕನ್ಸು ನಾಲ್ಕು ಟೈರ್ ಹೊಸವಣ್ಣ.
ನಾಲ್ಕು ಟೈರ್. ಫೀಚರ್ಸ್ ಏನು ಗಾಡಿದ ಒಳಗಡೆ?
ಪವರ್ ವಿಂಡೋ ಬರುತ್ತೆ. ಪವರ್ ಸ್ಟೇರಿಂಗ್, AC ಬರುತ್ತೆ.
Four power steering, AC, system ಬರುತ್ತಾ?
system ಹೊಸದು. ಹಾಂ, ಎಲ್ಲ ಹೊಸದು ಐತೆ ಸರ್. ಸಿಸ್ಟಮ್ ಹೊಸದಿದೆ, ಸ್ಪೀಕರ್ ಹೊಸದಿದೆ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಗಾಡಿ ಒಂದು 14 ಬರುತ್ತೆ ನಮ್ಮ ಮೈಲೇಜ್, 14ರಿಂದ 15.
14 15.
ಹ್ಞೂ.
7 ಸೀಟರ್ ಇದು?
7 ಸೀಟರ್.
ಡೆಂಟು ಕ್ರಚಸ್ಸು ಅದ್ರ ಏನಿಲ್ಲ?
ಅದಿಲ್ಲ ಸರ್, ಎಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ?
ಗಾಡಿಯಲ್ಲಿ ಕೋಣಗುಡ್ಡೆ ಕ್ರಾಸಲ್ಲಿ ಇದೆ ಅಣ್ಣ, ಕಂಪ್ನಿಯಲ್ಲಿ ಇದೆ ಗಾಡಿ.
ಹ್ಞೂ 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 ಬೆಂಗಳೂರಾ?
ಬೆಂಗಳೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾಂ, 5.5 ಹೇಳ್ತಾ ಇದ್ದೀನಿ ಅದಕ್ಕೆ.
5.5 ಹೇಳ್ತಿದ್ದೀರಾ. ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಬನ್ನಿ, ನಿಮ್ಮ ತಗೊಂಡು ಬನ್ನಿ, ಬಂದು ಒಂದು 10-20 ಸಾವಿರ ಹೆಚ್ಚು ಮಾಡ್ಕೊಡ್ತೀನಿ ಸರ್, ಏನಿಲ್ಲ.
5.5 ಹೇಳ್ತಿದ್ರೆ ಒಂದು 20,000 ಬಿಡ್ತೀರಾ?
ಹಾಂ.
ಲೋನ್ ಇಲ್ಲ ಗಾಡಿ ಮೇಲೆ?
ಹಾಂ, ಗಾಡಿ ಮೇಲೆ ಕ್ಲಿಯರ್ ಮಾಡ್ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ? ಈಗ 5.5 ಹೇಳ್ತಾ ಇದ್ದೀರಾ.
ಹಾಂ.
2000 ಎಷ್ಟು ಮಾಡಲ್ ಗಾಡಿ?
18 ಮಾಡಲ್ಲ.
18 ಮಾಡಲು, ಓನರ್? ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.